ನಮ್ಮ ಮೀನನ್ನು ಇವತ್ತು ಮಂಗಳೂರು ಬಂದರಿಗೆ ತಂದಿದೆ ನೋಡಿ. ಒಂದು ಬಗೆ ಬಗೆಯ ಮೀನು ರೇಟ್ ಹಾಕ್ತಿದ್ದಾರೆ ಇಲ್ಲಿ.
ಮುನ್ನೂರು ತಿರಿಯಾಯಿರಿ ಕರ್ಬ ಯಾರುಂಡ ಮುನ್ನೂರು ತಿರಿಯಾಯಿರಿ.
ರೇಟ್ ಆಯ್ತು, ಐಕ್ ರೇಟ್ ಆಯ್ತು. ಮಲ್ಲಪಲ್ಲ ಮೀನು ನೋಡಿ ಗೆಳೆಯರೆ, ದೊಡ್ಡ ಮೀನು.
ಒಟ್ಟಿಗೆ ಮುನ್ನೂರು ಬಾಟ್ಲಿ ಅಣ್ಣ, ಮುನ್ನೂರು ಬಾಟ್ಲಿ ಬಂಡೆ.
ಮುನ್ನೂರು ತಿರಿಯಾಯಿರಿ.
ಏತ್ ಬಾಡು?
ಯಾರುಂಡ ಕರ್ಬ ಮುನ್ನೂರು ತಿರಿಯಾಯಿರಿ. ಅವಳು ಮುನ್ನೂರು ಮುನ್ನೂರ ಮುಪ್ಪ ನಾಲ್ಕು.
ಮುನ್ನೂರು ಮುಪ್ಪು ಮಾಡಿ. ಕ್ಯಾಶ್ ಕರ್ಬ.
ಕೆಜಿ
ಈ ತೂಕ.
ಮುನ್ನೂತ್ತ ಮುಪ್ಪೊಂದು.
ಮುನ್ನೂರ
ಮುನ್ನೂತ್ತ ಮುಪ್ಪ.
ಮುಪ್ಪ ಅಣ್ಣ.
ಆಪ್ಷನ್.
ಬಲೈ.
ನೂತ್ತೈವತ್ತು ರೂಪಾಯಿ.
ಒಟ್ಟಿಗೆ ಎಲ್ಪ ಮಾಡ್ಲಿ, ಒಲ್ಪ ಎಲ್ಪ ಮಾಡ್ಲಿ.
ಎಲ್ಪ ಒಂದಕ್ಕೆ ಎಲ್ಪ ಬಾಡುಜಿ.
ಅದು ಒಟ್ಟಿಗೆ.
ಒಟ್ಟಿಗೆ.
ಈ ಮನೆ ಬಚ್ಚಿದ ನಾಲ್ಕು ಲಂಚಿನ.
ಅಮ್ಮ ನೂರು ನೂತ ಮುಪ್ಪ ಮಾಡಿಯಾ ಯಾವ್ದ?
ಮರಳು ಕಟ್ಟೋಣ ಈ ಮನೆ.
ಹಾ, ಈ ರೇಟ್ ಮಾಡಲಿ.
ಮುಪ್ಪ ಆಪುಜ.
ಅವೊಂಜಿ ತೂಕ, ಅವೇಂಜಿ ತೂಕುಗೆ.
ಅದು ಬೇಡ, ಅದು
ಅವೊಂಜಿ ತೂಕದ ಬಲ್ಲ ಆಯ್ತಾ?
ನಮ್ಮ ಮೀನನ್ನು ಇವರಿಗೆ ಕೊಟ್ಟು ಇವರು ತಗೊಂಡು ಹೋಗ್ತಿದ್ದಾರೆ ನೋಡಿ.
ಅಯ್ಯೋ ಅಜಿಪ್ಪ ಆ ಒಂಜಿ ಒಂದೇ ಒಂಜಿ ಫಸ್ಟ್ ತೂಕುಗೆ ಮಂಜದ್ದೇನ ಅವೇನೊಂಜಿ ಬೇತೆ ತೂಕು.
ಒಟ್ಟಿಗೆ ಒಟ್ಟಿಗೆ ಹೋಗು.
ಅತ್ತೆ ಅವೊಂಜಿ ಬೇತೆ ತೂಕಿಯ ಆಯ್ತಾ, ರೇಟ್ ಬೇತೆ.
ಸ್ಕೇಲ್ ಉಂಟು. ವಿಡಿಯೋ ಮಾಡಿದ್ದೇನೆ.
ಅವು ನೂತೆನ್ಪ ಮಲ್ಲ, ಒಂದು ಇರ್ನೂತ್ತೈವ ಮಲ್ಲ ಬಕ ಎಲ್ಲಿಯ ನೂತಿರುವ.
ಅದು ಸರಿ ಅಣ್ಣ, ಐದು
ಐದು ಜನ ಸರಿ ಅಲ್ಲ.
ಅವು ಮಲ್ಲ ಒಂಜಿ ತೂಕು.
ಅಯ್ಯೋ.
ಎಲ್ಲಿ ಎಲ್ಲ ಕಣಪುಡಿ ಉಂಟು.
ಕರ್ಪ.
ಚೀಲ ಚೀಲ ಅಬೇತೆ ಕಟ್ಟೆ.
ಅತ್ತೆ ಅಟ್ಟಿದಿಲ್ಲ.
ಚೀಲದ ಮೆತ್ತದಿಲ್ಲ ಬಂದ ದಾಲ.
ಅದೇ.
ಏತ ಎತ್ತರ ಅರ ಕೆಜ ಎತ್ತರ ಕೆಜಿ ಉಲ್ಲ.
ಅದಿಲ್ಲ.
ಮುನ್ನೂರು ಗ್ರಾಮು.
ಹಾ.
ಆಜಿ ಕೆಜಿ ಬರ್ತದೆ. ಕೈ ಬಿಡಿ, ಮೆಲ್ಲ ಬಿಡಿ, ಮೆಲ್ಲ.
ಆಜಿ ಕೆಜಿ ಅಲ್ಲಿ ನೀರೆಲ್ಲ
ಆಜಿ
ಆ- ಆಜಿ ಬರ್ತಿ ಬರ್ರಿ ಆಜಿ.
ಉಂಡು. ಆಜಿ ಬತ್ತು ಬರ್ಲಿ. ಏ ಉಂಟು ಇನ್ನು ತೂಗುದಿಜ್ಜಿ,
ಅಲ್ಲ, ಆಜಿ ಕೆಜಿ ಆಯ್ತಾ?
ಐಕೆ ಬಾಡೊಚ್ಚಿ ಒಂದು.
ಇನ್ನು ತೂಗುದಿಜ್ಜಾ?
ಉಂದು ತೂಕುಜ್ಜಿ ಅಣ್ಣ.
ಅವು ಬೇತೆ ಆಜಿ ಕೆಜಿ ಉಂಟು.
ಏ ಐಕ್ ಮಾಡೋಚಿ ಅವು ತೂಕುದುಜಿಯ.
ಮಲ್ಲ ಆಜಿ ಕೆಜಿ ಆಂಡತ ಯಾ ಕಟ್ಟು ಮಲ್ತು ಎಲ್ಲ ಐಕೆ ಬರ್ತದೆ.
ಓಕೆ, ಎಲ್ಲಿ ಎಂಚ ತೂಗುನಿ?
ಎಲ್ಲಿ ಜಾತಿಯಾ ಮಲ್ಲ ಆತಿ ಡೌಟ್ ತುಲ.
ಆ ಸ್ಕೇಲ್ ಬೇಕತ್ತಿದ್ದು ಬಾಕ್ಸ್ ಅದು ಇಡನ್ರ.
ಕೇಳ್ಗೆ ತೀಕ ಬೈ ಇಲ್ಲ ಆಜಿಲ ಕಟ್ಟು ಮಾಡ್ತಾನ ಅಲ್ಲ ಆಚಾತ.
ಹಾ, ಆಜಿ ಕೆಜಿ ಕಟ್ ಮಾಡ್ತದ.
ಆಜಿ ಮಲ್ಲ
ಮೂರು ಕೈ ಕೈ.
ಬಾಕ್ಸ್ ಆಜಿ ಕೆಜಿ ಏತಾಪುಂಡು?
ಇರುವತ್ತೊಂಜಿ ನಾನೂರು ಗ್ರಾಮ್.
ಅವಿತ ಒಟ್ಟಿಗೆ ಏತು ನೋವು ಬನ್ಗೆ.
ಇರುವತ್ತೊಂಜಿ ಬತ್ತಲೆ.
ಬಾಕ್ಸ್ ಸೇರ್ದು ಏತುಂಡು ಬನ್ಗೆ.
ಹಾ, ಇರುವತ್ತೊಂಜಿ ಬತ್ತಲೆ.
ಇರುವತ್ತೊಂಜಿ ನಾನೂರು
ಇರತ್ತೊಂಜುಂಡ ಬಾಕ್ಸ್ ಸೇರ್ದ.
ಹಾ, ಇರುವತ್ತಂಜಿ ಬಾಸ್ ಕಟ್ ಮಾಡ್ತು ಬಲ್ಲೆ.
ನಾನೂರು ಗ್ರಾಮ್ ಉಂಡದೆ ಅವೆಲ್ಲ.
ಎಂತಿಲ್ಲ ಉಂತಲಿ.
ಹತ್ತು ಕೆಜಿ ಆಪುಂಡು.
ಆ ಪತ್ತು ಕೆಜಿ ಒಂಜಿ ಆಜಿ ಕೆಜಿ ನಾಲ್ಕು ಕೆಜಿ ಬಾಕ್ಸ್ ಪತ್ತು ಕೆಜಿ.
ಹಾ, ಬತ್ತು ಸರಿ ಅಂಡು.
ಸರಿ.
ಪತ್ತು
ಕಡುವ ಐತಕ್ಕೆ ಒಯ್ಕಿ.
ಏತು ರೇಟ್? ಏತು ನೂದ? ಐಕೈತು ಎಲ್ಲಿ ಹಾಕು?
ಎಲ್ಲಿಗೆ ಗೊತ್ತುಂಡು.
ಏತು?
ಏತು?
ಅದು ಬಾಡು ಉಂಟು ಐವನ್ ಐವನ್ ಬಾಡು.
ಹಾ, ಪನ್ಲೆ ಎಲ್ಪ ಪಾಡ್ದಿನ
ಹೋಯ ಎಲ್ಪ ಬ- ಕಮ್ಮಿ
ಆ
ಎಲ್ಪ ಪಾಡ್ದಿನ
ಬರ.
I size ತುಲಗೆ ಸೈಜ್ ತುಲ
ಏ ಅದು ಕೆಜಿ ಐನು ಬತ್ತು ನಾವು.
ಹಾ?
ಕೆಜಿಗೆ ಐನು ಬರ್ಬಿಡು ಐನು.
ಅಜ್ಮ ಪಾಡು ಈ ಪಾತ್ರೆ ರಚ್ಚಿ.
ಅಕ್ಕಿ ಕೆಜಿಗೆ ಐನು ಬತ್ತುಂಡೆ ಮೋನಣ. ಒಂದು ಕೆಜಿಗೆ ಐದು ಐನು ಪೀಸ್ ಬರ್ಬಿಡು I.
ಅಜ್ಮ ಪಾಡಿಯ ನನ್ನ ಪಾತ್ರೆ ರಚ್ಚಿ.
ಏನ್ ದಿನ ಆಯ್ತು ಫೋನ್ ಕೇಳಲೆ. ಇರಾಗಿ ಫೋನ್ ಮಾಡಿ ವಸಂತ ಫೋನ್ ಮಾಡ್ಬೇಕು.
ಅನ್ನ ದಿನ ಕೊರ್ಪೇನೆ.
ಹಾ, ವಸಂತ ಫೋನ್ ಮಾಡ್ಬೇಕು.
ಯಾರ
ಇಜ್ರ ಹಾಕ್ಲಿಕ್ಕೆ ಅವಳು
ಬಾಯ್
ಈರ್ ವಸಂತ.
ಕೊರಡು.
ಬಿಡ್ತಾನೆ ಸರಿ.
ವಸನ ನತ್ತಿಂದ ಎನ್ನ ಮೀನು ವಸನ ಮೀನು.
ಆ ಇನ್ನ ಮೇಲೆ ಕೆಜಿಗೆ ಐನು ಬತ್ತು ಏತಿ ಪಕ್ಕ ಏತು
ಅವು ಸೈಜ್ ತೂಲಯ್ಯ.
ಅವು ಎಲ್ಲಿ ಉಂಡಿದೆ ಎಲ್ಲಿ ಉಂಡವ?
ಒಂದು ಎಲ್ಲಿದೆ ಮಲ್ಲ ದಿಪ್ಲಿಗೆ
ಏ ಸರಿ.
ಐಟು ಪಕ್ಕ ಮಲ್ಲ ಆಯ್ತು.
ಯಾನ್ ಇಟ್ಟಲ್ಲಿ ಯಾಪಲ ಕೊರ್ಪೆ ಕೇಳಲೆ. ಸುಳ್ಳು ಬಂದು
ಏತು ಏತು ಪಾಡುಡಿಯ?
ಬೊಕ್ಕ ಅವಳು ಏರು ಕೊರ್ರ. ಅವು ಅಯ್ಯೋ ಬಾಡ್ಲಿ ಐಕ್.
ಒಂದು ಐವನೇ ಮೌನನ ಈರ್
ಅವು ಆಜಿ ಕೆಜಿ ಏತು ನೂತೈವನ?
ಆಯ್ ನೂತ ಮುಪ್ಪ.
ಏತಿ ಐಕು?
ಅವು ಐನೂರು ಮಲ್ಲ ಐನೂರು.
ನೂತ ಮುಪ್ಪ ಬಾಡ್ಲಿ. ಅವು ಏರು ಜನ ಇಜ್ಜಿ.
ಹಾ, ಅವು ಏತು ಕೆಜಿ?
ಐನು ಐನು
ಐದು ಕೆಜಿ.
ಹಾ,
ಐದು ಕೆಜಿ.
ಐನು ಐನು
ಐದು ಕೆಜಿ.
ಹ್ಮ್
ಚೀಲ ಇತ್ಲ ನೆಕ್ಕೇತ್ ಬಾಡ್ಲಿ
ನೀಲೆಂಚಿ ಚಿಲ್ಲರಿ ಎಂಕ್ಲೆಗೆ ದಾಲ ತೀಪು.
ಐಕಿ ಏತು ಅವ್ರು ಎತ್ತಿದ್ದಾರೆ ಇರುತ್ತೇನೆ
ಮುನ್ನೂತ್ತ ನಲ್ಪ
ಏರು
ಹಾ ಅವ್ರು ಏತು ಮಾಡಿ.
ಮುನ್ನೂತ್ತ ನಲ್ಪ
ಇಂಚು ಮುನ್ನೂರ ನಲ್ಪ ವಾಕ್ಸ
ಓ
ಎಲ್ಲಿ ಅಂತ?
ತಿರ್ದು ಎಲ್ಲಿ ಮಲ್ಲ.
ಕಟ್ಟೆಗೆ ಏತ್ ಬಾಡ್ಲಿ
ಅವು ಮುನ್ನೂತ ಮುಪ್ಪ.
ಹಾ, ಅವತ್ತು ಎಲ್ಲಿ ಉಂಟೈತಿ?
ಅದು ಬಿಡ್ರೆ ಇಜ್ಜ.
ಅವು
ಬುಡ್ದು ಪೂರ.
ಅವು ಎಲ್ಲಿ ಉಂಟೈತಿ?
ಸೈಜ್ ತೂಲ ಒಂದು ನಿಮಿಷ ಒಂದು ನಿಮಿಷ.
ಇದಾದೆ ಅವು ಪೂರ
ಸೈಜ್ ತುಲೆ.
ಏ ಅದು ಹೋಲ್ಸೇಲ್ ಮಾರೇ ಮಲ್ಲಲುಂಡಿ ಐತೆ ಪೂರ ಮಲ್ಲಲುಂಡು.
ಅವು ಅತ್ತಿ
ಮಲ್ಲ ಇಟ್ಟು ಒಂಜಿ ಎರಡು ಒಂಜಿ.
ಇಂದು ಇರ್ನೂತಯ್ಯ ಬಾಡ್ನಿ ಪೈಸಲ್.
ಒಂಜೊಂಜಿ ರೇಟ್ ಬಣ್ಣ ಅವು ಬೇತೆ ರೇಟ್ ಬಾರ್ದು
ಒಂದು ನಿಮಿಷ ಒಂದು ನಿಮಿಷ.
ಹೋಲ್ಸೇಲ್ ಮುನ್ನೂತ ಮುಪ್ಪ ಆತಿನ.
ಆಯನ ಎಂಕ್ಲಿಗೆ ಬಾರ್ದಿನಿ.
ಒಂಜಿ ಒರಿ ಒರಿ ಒಂಜೊಂಜಿ
ಮಲ್ಲ ಮೀನು
ನಿಕ್ ಮುನ್ನೂತೈವ ಬಾಡುವ ಬೋಡಂಡ ಐಕಾತು ಬಾಡ್ರ.
ರೇಟ್ ಬಣ್ಣ ಇಂಚ ಅಂಚ ಬಡ್ಚ ಅವು ಬುರ್ಚ ಅವು ಸೀನಿ ಅವ್ರು
ಎತ್ತು ಪಾಡೋಲಿ.
ಒಂದು ನಿಮಿಷ.
ಪೋತ ತಿತ್ತಿನ ಆಕಲ್ ಬೇತೆ ತಂದೆ
ಚೂರು ಕಡಿಮೆ ಮಾಡ್ಕೊಡ್ತೀವಿ ಉಂಟು ಎಂಕುಲ ದಾಲ ಮಲ್ತಿದ್ದಿ.
ಅಂಚ ಕೊಡುದು ಇರ್ನೂತೈವ ಬಾಡ್ನಿ.
ಮೂಲೆ ಉಂಡತ್ತ ರೆಡ್ಡಿಗೆ ಯಜಮಾನ ಉಂಡು ಎಲ್ಲಿ ಅತ್ತ ಲೆಕ್ಕ ಮಾಡು.
ಐಕೇತು ಬಾಡು.
ಅವು ಪೂರ ವಾಲ್ಸೇಲ್ ಪೋಯಿನದ ಅವರ
ಹಾ
ಆಯ್ ಹೋಲ್ಸೇಲ್ ದೆತ್ತಿನದ ಸಿದ್ದಿಕ್ ಮುನ್ನೂತ ಮುಪ್ಪ.
ಪೂರ ದೆತ್ತಿನ
ಏತರಿ ಬಾಡಿ.
ಮುನ್ನೂತ ಮುಪ್ಪ ಹೋಲ್ಸೇಲ್.
ಇರುತ್ತ ಒಂಜಿ ಬಾಡಿ ಐತೆ ಅವೇ.
ಓ ಅವು ಆಯ್ ಪೈಸಲ್ ಇದ್ದೀನಿ ಅವು ಬೇತೆ.
ಆಯ್ತು. ಅವೇ.
ಅವು ಬೇತೆ.
ಆಯ್ಗೆ ಇರ್ನೂತೈವ ಎಂಕ್ಲಿಗೆ
ಹಾ
ಅವು ಬೇತೆ ಎಲ್ಲಿ ಅವು?
ಮುನ್ನೂತ ಮುಪ್ಪ.
ಏ
ಆಗ ಪೂರ ಎಣ್ಣ ತೀರ್ನೆಲ್ಲುಡೆ
ಅವು ಎಂಕ್ಲನೆ ಜನ ಮರೆ ಅವ್ರು ರೇಟ್ ಮಾಡ್ತೀನಿ.
ಹೆಂಗನ ಜನ ಒಂಜೊಂಜಿ ರೇಟ್ ನಿಕನ
ಮೋನ ಏತ್ ಕೆಜಿ?
ಆಜು ಕೆಜಿ.
ಅವು ಒಟ್ಟಿಗೆ ಆಜಿ ಕೆಜಿ ಮೊತ್ತ.
ಆಜಿ. ಹಾ ಇದು ರಡ್ಡು ಇವು ಇರುತ್ತೇವೆ ಬಲ್ಲೆ ಅವು ಮುನ್ನೂತ್ತೈದು ಬಲ್ಲೆ ಇರುತ್ತೇವೆ ಮುನ್ನೂತ್ತೈದು ಬಲ್ಲೆ.
ಹಾ ಮುನ್ನೂತೈವ ಮಲ್ಲ ಬಾಡ್ಲೆ.
ಹಾ ಇರುತ್ತೇವೆ ಬಲ್ಲೆ.
ಅವು ಮುನ್ನೂತ್ತೈವ.
ಹಾ ಅವ ನೂರು ಗ್ರಾಮ್ ನಿಗಲೆ ಕಮ್ಮಿ ಮಲ್ಪಿದ್ದಾನೆ ನಿಗಲೆ ಅಂಚು.
ಮುನ್ನೂರ ಏಳು ಇರುತ್ತೆ ಒಳ್ಳೆ.
ಅವು ಎತ್ತುಂಡು ತುನ.
ಅವು ರೆಡ್ಡಿ ಕೆಜಿ ಅಲ್ಪ ತೂಲೆ, ಕ್ಲೀನ್ ಉಂಟು. ರೆಡ್ಡಿ ಕೆಜಿ ಹೆಚ್ಚು ಹೆಚ್ಚು ತೂಲೆ.
ಹಾಂ
ಕೂಲಿ ಒಲಗೆ ರೋಸಲ್
ಏ ಅಲ್ಲ ತೂಲ ಮಕ್ಕಳೇ.
ಹಾಂ ಹಾಂ ರೆಡಿ ಕೆಜಿ ಅವು ನಾಲ್ಕು ಕೆಜಿ ಅಡ್ಡು, ಅವು ನಾಲ್ಕು ಕೆಜಿ ಅಣ್ಣ.
ಏತು ಕಿತ್ತರಿ
ನಾಲ
ಬಕ ಆಜತೆ ಒಟ್ಟಿಗೆ
ಹೆಚ್ಚಿಗೆ ಎಂಗಲೇ ಗೊತ್ತಿ.
ಆಜಿ ಗಜಿ ಎಲ್ಲೆ ನಾಲು ಮಲ್ಲ ರೆಡ್
ಎಂಗಲೇ ಹೆಚ್ಚತ್ತಿನ ಎಂಗಲೇ ಬೊಚ್ಚಿ.
ಮಾನಿಲ್ಲ ಬರ.
ಹೆಚ್ಚಿನ ಇದು ಮಾರ್ನ ಎಂಗಲ ಇರುತ್ತೆ ಇರ್ದಾಲ್ ಕಮ್ಮಿ ಅಣ್ಣ.
ಸರಿ ಅಂಕಲ್ ಬಚ್ಚಿನ ಬಾಕಿ ಅದು ನಾಲ್ಕು ಕೆಜಿ ಇಲ್ಲ ಬುಡ್ಲ
ಅಂದಿಯ ಒಟ್ಟಿಗೆ ಆಜಿ ಕೆಜಿ.
ಅತ್ತ ಅವು ಒರಿ ಬ್ಯಾ ಒಂಜಿ ರೇಟ್ ಬಾಡು, ನಿಕ್ಲೊಂಜಿ ರೇಟ್ ಬಾಡು.
ನಾವು ಹಾಂ ಅಂಜಿನ ಬಾಡಿ ನಾಲ್ಕು ಕೆಜಿ ನಾಲ್ಕು ರೆಡ್ಲ ಸರಿ ಅಣ್ಣಪ್ಪ.
ಅವು ಇರ್ನ ಎದುರು ಆಯ್ನಿ.
ಸರಿ ಅಣ್ಣ, ಇಂಚೋಲ.
ಬತ್ತಿ ಹೆಚ್ಚು ಪೋಂಡತ್ತ ನಾಲ್ಕು.
ಟೀ ಕಟ್ಟಿಂಗ್ ನೋಡಿ, ಮೀನ್ ಕಟ್ಟಿಂಗ್, ಫಿಶ್ ಕಟ್ಟಿಂಗ್ ಫುಲ್ ಉದ್ದಕ್ಕೆ ಲೈನಲ್ಲಿ ಲೈನ್ ನೋಡಿ. ಮಂಗಳೂರು ಬಂದರಿನಲ್ಲಿ ಬಗೆ ಬಗೆ ಮೀನು. ಆ ಕಮ್ಮಿ ಅವ್ರು ಮೀನು ರೇಟ್ ಹತ್ತಿಗೆ ಸರಿ.
ರಾಮ್ಸ್ ಅಂತ ಬಂಗಡೆ ಬೇಕಾ? ರಾಮ್ಸ್ ಬೇಕಾ?
ವೈಟ್ ಅದ್ರೊಳಗೆ ಮಲ್ಲ ಪೋಯ್ ಎದುರು ಎದುರು ಪೋಯ್. ಅಣ್ಣ ಈ ಮೇಟೆ ದೇತೊಂದು ಈ ಮೇಟೆ ಮಾರು ಎತ್ತನು ಬಗೆ ಬಗೆ ಉಂತುಲ ಗಾಲದ ಅಂಜಲ್. ಅಣ್ಣ ಚೀಲ ರಟ್ಟ ಇರದ ಇಟ್ಟಿದ್ದಾರೆ ಸಣ್ಣ ಮೀನು ನೋಡಿ. ಮೀನು ತುಂಬಾ ಕಮ್ಮಿ. ಇದು ನೋಡಿ ನೀರುಗಾವೆ ಹೇಗೆ ಡೀಪಲ್ಲಿ ಮುಳುಗ್ತದೆ ನೋಡಿ. ಆದ್ರೂ ಸಣ್ಣ ಮೀನನ್ನು ಕೊಲ್ಲುವುದು ನಿಲ್ಲಿಸಲಿಲ್ಲ ನೋಡಿ. ಸಣ್ಣ ಮೀನನ್ನು ಕೊಲ್ಲುವುದು ನಿಲ್ಲಿಸಲಿಲ್ಲ, ದಿನ ದಿನ ಹೆಚ್ಚಾಗಿ ಕೊಲ್ತಿದ್ದಾರೆ ಈ ಮೀನನ್ನು. ಸಣ್ಣ ಸಣ್ಣ ಮೀನು ನೋಡಿ, ಒಂದೊಂದು ಜಾತಿಯ ಮೀನಿದೆ. ಬೂತಾಯಿ, ಬಂಗುಡೆ ಎಲ್ಲ ತರ ತರದ ಮೀನಿದೆ. ಸಣ್ಣ ಸಣ್ಣ ಮೀನು ನೋಡಿ ಗೆಳೆಯರೆ. ದಿನ ದಿನ ಹೆಚ್ಚಾಗಿ ಈ ಸಣ್ಣ ಸಣ್ಣ ಮೀನನ್ನು ಕೊಲ್ತಿದ್ದಾರೆ ನೋಡಿ. ಎಟ್ಟಿ ಎಟ್ಟಿ ಮರಿ ಎಲ್ಲ ಸಣ್ಣ ಸಣ್ಣ ಮೀನು ನೋಡಿ ಗೆಳೆಯರೆ. ಹೆಚ್ಚು ಹೆಚ್ಚಾಗಿ ಎಲ್ಲ ತರ ತರದ ಮೀನಿದೆ. ಏಡಿ, ಎಟ್ಟಿ, ಡಿಸ್ಕೋ.
ಹೆಚ್ಚು ಹೆಚ್ಚಾಗಿ ಕೊಲ್ತಿದ್ದಾರೆ ಸಣ್ಣ ಮೀನನ್ನ. ಮತ್ತೆ ಬೋಟೆಲ್ಲ ನಿಲ್ಲಿಸಿ ಕಟ್ತಾರೆ ಮೀನಿಲ್ಲದೆ. ನೋಡಿ, ಸಂತಾನೋತ್ಪತ್ತಿ ತುಂಬಾ ಕಮ್ಮಿ ಮಾಡ್ತಾರೆ ಸಣ್ಣ ಮೀನನ್ನು. ಇಲ್ಲೇ ಬೂತಾಯಿ ಏತನ ಕೆಜಿ ಬೂತಾಯಿ ತಗೊಳ್ತೇವೆ ಈಗ ನಾವು ನೋಡಿ. ರಡ್ಡ್ ಹೆಚ್ಚ ಬಾಡ್ಲಿ ಸ್ಕೇಲ್ ಉಂಡದೆ ಹೋಯ್ತ ರಾಣಿ ಬಲ್ತಾನೆ ಮೀನು. ಫ್ರೆಶ್ ಮೀನು ಒಂದೂವರೆ ಕೆಜಿ ಬೂತಾಯಿ ತಗೊಂಡ್ವಿ ಗೆಳೆಯರೆ ನೋಡಿ. ಪದಾರ್ಥಕ್ಕೆ ಫ್ರೆಶ್ ಮೀನು.
ನಾ ಒಂದೂವರೆ ಕಿಲೋ
ಏತು
ನೂರು ರೂಪಾಯಿ.
ನೋಡಿ ನಂಗಿದ ಅವಸ್ಥೆ ನೋಡಿ, ನಂಗೆ ಮೀನಿದು ಐಸ್ ಹಾಕಿ ಬಿಟ್ಟಿದ್ದಾರೆ, ಎಲ್ಲ ಚೋಲಿ ಹೋಗಿದೆ. ಮಂಗಳೂರು ಬಂದರಲ್ಲಿ ಮೀನೆಲ್ಲ ನೋಡಿ ಅಲ್ಲಲ್ಲೇ ಡ್ರಾ, ಅಲ್ಲಲ್ಲೇ ಸೇಲ್, ಸಾಡಿ ಎಲ್ಲ ದೊಡ್ಡ ದೊಡ್ಡ ಮೀನು. ಎಸನ್ನೇ ಬೇಜರಿ ರೇಟ್ ಪಾಡು ಜರಿ ಕಟ್ಟಿಂಗ್ ತಗೊಂಡು ಹೋಗ್ತೇವೆ ನೋಡಿ ಗೆಳೆಯರೆ. ಏರ್ಲ ಖಾಲಿ ಇಲ್ಲ ನಾವು. ಕಟ್ಟಿಂಗ್ ಚಲ್ಟ್ ಎಷ್ಟು? ನಲ್ಪ ನಲವತ್ತು ರೂಪಾಯಿ ಕಟ್ಟಿಂಗ್ಗೆ ಕಟ್ ಮಾಡ್ತಾರೆ ಇಲ್ಲಿ. ಬೂತಾಯಿ ಮೂರು ಕಿಲೋ ಕಟ್ ಮಾಡ್ತಾ ಇದ್ದಾರೆ ನೋಡಿ.
ಮಂಡೆ ಫುಲ್
ಹಾ, ಮಂಡೆ ಊರು ದೆಪ್ಪು ಮಂಡೆ ಮಂಡೆ ಬೇನು ಇದು ತಲೆ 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 ಬೇಡು ತಲೆ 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 ಬೋಡು ತಲೆ ತಲೆ ಕಟ್ಟಿಲ್ಲ. ಹಾ ಹಾ ಚಿಂತುಲಗೇನ ಎಂಚ ಪರ್ತುಂಡುಗೇನೆ ರಪ ರಪ ಮಾಡ್ತೇವೆ. ಸ್ಪೀಡ್ ಸ್ಪೀಡ್ ಕಟ್ಟಿ ಮಾಡ್ತಾರೆ ನೋಡಿ ಮೀನನ್ನು.
ಉದ್ದ ಫುಲ್ ಕಟ್ಟಿಂಗ್ ಇದ್ದಾನೆ ನೋಡಿ, ಕತ್ತೆರೆಯಲ್ಲಿ ಕಟ್ ಮಾಡ್ತಾರೆ. ಉದ್ದರ್ದ ಟೈಟಲ್ಲಿ ವೈಟ್ ಪೂರ ಕ್ಲೀನ್ ಕಟ್ಟಿಂಗ್ ಕೊಡ್ಡೆ ಇಲ್ಲದ. ನೋಡಿ ಗೆಳೆಯರೆ, ಸ್ಪೀಡ್ ಸ್ಪೀಡ್ ಫಿಶಿಂಗ್, ಫಿಶನ್ನು ಹೇಗೆ ಮಾಡ್ತಾರೆ ನೋಡಿ. ಏತೈದು ಬೇಗ ಮಲ್ಪಿರ್ತಲ್ಲ. ಇಲ್ಲಿ ಬೂತೆ ಕಟ್ಟಾಗ್ತಿದೆ, ಅಲ್ಲಿ ಡಿಸ್ಕ್ ಇದು ಮುರುಮೀನು ಕಟ್ಟಾಗ್ತಿದೆ. ಮಂಗಳೂರು ಬಂದರಿನ ಕಾಗೆಗಳು ಕೊಕ್ಕರೆಗಳು ಎಲ್ಲ ಇದೆ. ಚೋಲಿ ಹೇಗೆ ತೆಗಿತಾರೆ ನೋಡಿ. ಕೊಂಡೊಸ್ತು ಇಂಚ ಚೋಲಿ ತೆಪ್ಪರು. ಮೀನ್ ಕಟ್ಟಿಂಗ್ ಎಲ್ಲ ಜನ. ಇನ್ನು ಬರುವ ವಿಡಿಯೋನ ನಾಳೆ ಮಾಡಿ ತೋರಿಸ್ತೇವೆ ಗೆಳೆಯರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಗ್ಲಾಸ್ ಬೇಡ ಬೇಡ ಬೇಡ.